ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. ಏನಪ್ಪ ಎಲ್ಲ ಹೊರಟಿದ್ದಾನೆ ಇವನು ಅಂತ ಅನ್ಕೊಂಡಿದ್ದೀರಾ? ಎಸ್, ನಾವಿವಾಗ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಈಗ ಏನು ನೋಡ್ತಿದ್ದೀರಾ, ಇವರೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ವೈಫು, ನನ್ನ ಮಗ, ನಮ್ಮ ಅತ್ತೆ, ಹಾಗೆ ನಮ್ಮ ವೈಫ್ ಅವರ ತಂಗಿ, ಅವ್ರ ಯಜಮಾನರು, ಅವರ ಅಕ್ಕನ ಮಗ, ಹಾಗೆ ಅವ್ರ ಮಗಳು, ಹಾಗೆ ನಾನು. ನಮ್ಮ ಮಾವ ಮುಂದೆ ಇದ್ದಾರೆ, ಅವ್ರದ್ದು ತೋರಿಸಿಲ್ಲ. ಹಾಗೆ ಈಗ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಣ. ಇವರೇನು ನೋಡ್ತಿದ್ದೀರಾ, ಇವರು ನಮ್ಮ ವೈಫ್ ಅವರ ಆಫೀಸ್ ಫ್ರೆಂಡು, ಹಾಗೆ ಅವ್ರ ಯಜಮಾನ್ರು ಒಬ್ರು ಇದ್ದಾರೆ. ಅವರು ನಾಲ್ಕು ಜನ ಇದ್ದಾರೆ, ನಾವು ಐದು ಜನ ಇದ್ದೀವಿ ಇವಾಗ. ಇಲ್ಲಿಂದ ನಾವು ಇವಾಗ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಬನ್ನಿ ನಮ್ಮ ಜೊತೆಗೆ ಮಂತ್ರಾಲಯ ಯಾವ ಥರ ಇರುತ್ತೆ, ಏನು ಯಾವ ಥರ ಟ್ರೈನ್ ಜರ್ನಿ ಇರುತ್ತೆ ನೋಡೋಣ. ನೋಡ್ಬೋದು, ಇವರಿಲ್ಲಿ ಟ್ರೈನ್ ಹೊರಡೋದು ಹದಿನೈದು ನಿಮಿಷ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿರೋ ಹೆಣ್ಮಕ್ಳೆಲ್ಲ ರೀಲ್ಸ್ ಮಾಡ್ತಾ ಇದ್ದಾರೆ.
ಇಲ್ಲ ಆಯ್ ಮಾಡಿ ಒಂದ್ಸಲ.
ಇವಾಗ ಟ್ರೈನ್ ಕೂಡ ಹೊರಟಿದೆ. ನಾವು ಬಂದು ಇಲ್ಲಿ ಸೀಟಲ್ಲಿ ಕೂತಿದ್ದೀವಿ. ಬಟ್ ನಮ್ಮ ಸೀಟ್ ಬಂದ್ಬಿಟ್ಟು ನೆಕ್ಸ್ಟ್ ಬೋಗಿಲಿದೆ.
ನೋಡಿ ನಮ್ಮ ಹೆಂಡ್ರು ಇಲ್ಲಿ ಬಾಕ್ಸ್ ಬಾಕ್ಸ್ನ ಇಟ್ಕೊಂಡ್ ತಿಂತಾರೆ.
ಗುರು, ನಮಗೆ ಆಚೆ ಫುಡ್ಡು ಸರಿಯಾಗಲ್ಲ. ಇಷ್ಟು ವರ್ಷ ತಿಂದು ತಿಂದು ಬೇಜಾರಾಗಿ ಬೇಸತ್ತು ಹೋಗಿದ್ದೀವಿ. ಹಂಗಾಗಿ ನಮ್ಮ ವೈಫ್ ಅವ್ರ ಫ್ರೆಂಡು ಮನೆಯಿಂದನೇ ಅಡುಗೆ ಮಾಡ್ಕೊಂಬಂದ್ಬಿಟ್ಟಿದ್ರು.
ಪಲಾವ್ ಯಾರು ಮಾಡಿರೋದು?
ಕಾವ್ಯ ಮಾಡಿರೋದು. ಕಾವ್ಯ ಪಲಾವ್ ಮಾಡ್ಕೊಂಡ್ ಬಂದಿರೋದು. ಹೆಂಗಿದೆ ಪಲಾವು?
ಹಾಯ್ ಫ್ರೆಂಡ್ಸ್, ನಿಶ್ಮಲ ನಾವು ನಿಮ್ಮ ನಮಸ್ಕಾರ. Welcome my YouTube channel. ನೋಡು.
ಗುಡ್ ನೈಟ್ ಎಲ್ಲರಿಗೂ, ಗುಡ್ ನೈಟ್. ಎಲ್ಲ ಮಲ್ಕೊಂಡ್ರಿ. ಈಗ ಅವ್ರನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಸಿಟಿಗೆ ಹೋಗ್ತಾ ಇದೀವಿ.
ಗುರು, ಬರೋದು ಅರ್ಧ ಗಂಟೆ ಲೇಟ್ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಇವರು ನಮ್ಮ ಸೀಟ್ನೇ ಅವ್ರ ಸೀಟು ಅಂತ ಅನ್ಕೊಂಡು ಮಲ್ಗೋರು ಮಲ್ಗ್ಬಿಟ್ಟಿದ್ರು, ಕುತ್ಕೊಳೋರು ಕುತ್ಕೊಂಡ್ಬಿಟ್ಟಿದ್ರು.
ಮೇಲಕ್ಕೆ ಹಾ ಮಧ್ಯಕ್ಕೆ ಹೋಗ್ತೀನಿ ನಾನು.
ಅವ್ರನ್ನೆಲ್ಲ ಎಬ್ರಿಸಿ ಕುತ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಅರ್ಧ ಗಂಟೆ ಲೇಟ್ ಆಗ್ಬಿಡ್ತು.
ಅಕ್ಕ ನಿಮ್ದು ಮತ್ತೆ ಅಲ್ಲಿ ತನಕ ಹೆಂಗ್ ಬರ್ತೀರ ಅಲ್ಲಿ ತನಕ ಅಂತ?
ಕನ್ನಡ ಬರಲ್ಲ.
ಅಣ್ಣ
ಇವಾಗೂ ನಾನು ನಿಮ್ಮ ಸೀಟ್ ಎಲ್ಲಿ ಅಂತ ಹೇಳಿದ್ರೆ ಕನ್ನಡ ಬರಲ್ಲ ಅಂತ ನನಗೂ ತಲೆ ಕೆಟ್ಟೋಗಿ, ಅಕ್ಕ ನೀನು ಎದ್ದ ಬಿಡು, ನಾವು ಫಸ್ಟು ನಮ್ಮ ಸೀಟಲ್ಲಿ ನಾವು ಮಲಗಬೇಕು ಅಂತ ಹೇಳ್ಬಿಟ್ಟು ಜಾಗ ಬಿಡಿಸ್ಕೊಂಡು ನಾನು ಮಲಗಿದೆ. ಗುರು, ಕರ್ನಾಟಕದಲ್ಲಿ ಇರ್ತಾರೆ, ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ, ತಿಂತಾರೆ, ಉಣ್ತಾರೆ, ಇಲ್ಲೇ ಅಡ್ಡಾಡ್ತಾರೆ. ಕನ್ನಡ ಮಾತಾಡೋಕೆ ಏನ್ ದೌಲತ್ತು ಗುರು ಇವರಿಗೆಲ್ಲ. ಸರಿ ಸೀಟ್ ಸಿಕ್ಕೈತಿ, ಇವರೆಲ್ಲ ಯಾಕೆ ಇನ್ನೂ ಮಲಗಿಲ್ಲ ಅಂತ ನೋಡ್ತಿದ್ರೆ ಇಲ್ಲಿ ಕೆಳಗಡೆ ಅಣ್ಣ ಸೌಂಡ್ ಕೊಡ್ಕೊಂಡು ಆರ್ ಸಿ ಬಿ ಮ್ಯಾಚ್ ನೋಡ್ತಾ ಇದ್ರು.
ಗುರು ಸೀಟ್ ಸಿಕ್ತು ಮಲಗೋಣ ಅಂತಂದ್ರೆ ಇವರಿಬ್ರದ್ದು ಜಗಳ ಸ್ಟಾರ್ಟ್ ಆಯ್ತು ನೋಡಿ. ಇವರಿಗೆ ನೋಡಿ ಸೀಟ್ ಸಿಕ್ಕಿಲ್ಲಂತೆ, ಕನ್ಫರ್ಮ್ ಆಗಿಲ್ಲಂತೆ, ಹಂಗಾದ್ರೂ ಬಂದ್ಬಿಟ್ಟು ಇಲ್ಲಿ ಜಗಳ ಆಡ್ಕೊಂಡ್ ಕೂತಿದ್ದಾರೆ ಇಬ್ರು.
ಇವ್ರ ಜಗಳ ಮುಗಿಯೋಷ್ಟೊತ್ತಿಗೆ ನಮ್ಮ ಸ್ಟೇಷನ್ ಕೂಡ ಬಂದಿತ್ತು, ಮಂತ್ರಾಲಯ ಸ್ಟೇಷನ್ನು. ಅಲ್ಲಿಂದ ಆಚೆ ಬಂದ್ಬಿಟ್ಟು ಈ ಆಟೋ ಬುಕ್ ಮಾಡಿಕೊಂಡು ನಾವು ಸೀದಾ ಹೊರಟಿದ್ದೆ ಮಂತ್ರಾಲಯ ಟೆಂಪಲ್ಗೆ. ಈ ಆಟೋದವರೆಲ್ಲ ಒಂದು ಪ್ಯಾಕೇಜ್ ಮಾತಾಡ್ತಾರೆ. ಇಲ್ಲಿಂದ ದೇವಸ್ಥಾನಕ್ಕೆ ಕರ್ಕೊಂಡೋಗೋದು, ಮತ್ತೆ ಬೆಳಿಗ್ಗೆ ಅಲ್ಲಿ ಒಂದು ಮೂರ್ನಾಲ್ಕು ದೇವಸ್ಥಾನ ತೋರಿಸ್ತಾರೆ ಸುತ್ತಮುತ್ತ, ಅದೆಲ್ಲ ನೋಡಿಕೊಂಡು ಮತ್ತೆ ನೈಟು ರಿಟರ್ನು ಡ್ರಾಪು. ಇದಕ್ಕೆಲ್ಲ ಸೇರಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಮಾತಾಡಿಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವು ಈ ಗಾಡಿ ಬುಕ್ ಮಾಡಿಕೊಂಡು ಸೀದಾ ಬಂದಿದ್ದೆ ಈ ಮಂತ್ರಾಲಯ ದೇವಸ್ಥಾನದ ಹತ್ರ. ಈ ರೂಮ್ ಬುಕ್ ಮಾಡಿದ್ದು. ಈ ರೂಮ್ ಹತ್ರ ಬಂದ್ಬಿಟ್ಟು ನಾವು ಇದು ಬಂದ್ಬಿಟ್ಟು ರೂಮು ಎಸ್ ವಿ ಜಿ ಅಂತ ಹೇಳ್ಬಿಟ್ಟು ಈ ರೂಮಲ್ಲಿ ನಮಗೆ ರೂಮ್ ಸಿಕ್ಕಿತ್ತು. ಸರಿ, ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟು ಬೆಳಿಗ್ಗೆ ಸಿಗೋಣ. Bye bye, good night.